ಆಗಮಿಸಿರುವ ಶ್ರೀ ಇಸ್ಮಾಯಿಲ್, ದೈಹಿಕ ಶಿಕ್ಷಕರು, ಬದ್ರಿಯಾ ಪ್ರೌಢಶಾಲೆ, ಕಂದಕ ಇವರಿಗೆ ನಮ್ಮ ಇಲಾಖೆಯ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸ್ಪರ್ಧೆಗೆ ಆಗಮಿಸಿರುವ ಎಲ್ಲ ಪುಟಾಣಿ ಮಕ್ಕಳಿಗೆ, ಪೋಷಕರಿಗೆ ಹಾಗೂ ಶಿಕ್ಷಕರು ಎಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ಈ ಕಾರ್ಯಕ್ರಮವನ್ನು ಅಲಂಕರಿಸಿದ ಎಲ್ಲ ತೀರ್ಪುಗಾರರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಕೇಳಿ.
ಆಗಿಲ್ಲ, ನಿನ್ನೆ ಸಂಜೆನೆ ಗೊತ್ತಾಯ್ತು ಈ ತರ ಡ್ಯೂಟಿ ಇದೆ ಅಂತ. ಆದ್ರೆ ನಾನು ಕೇಳಿದೆ, ಏನು ಕಾರ್ಯಕ್ರಮ ಅಂತ ಹೇಳಿ ಒಬ್ಬರ ಹತ್ರ ಕೇಳಿದೆ. ಆಗ ಹೇಳಿದ್ರು, ಈ ತರ ಮೂರು ವಿಭಾಗದಲ್ಲಿ ಸ್ಪರ್ಧೆಗಳನ್ನು ನಡೆಸ್ತಾರೆ, ಓಟ, ಆಮೇಲೆ ಚಿತ್ರಕಲೆ ಮತ್ತು ಭಾಷಣ. ಹಾಗೆ ಇಂತಹ ಕಾರ್ಯಕ್ರಮಗಳನ್ನು
ಇಂದಿನ ಸಂದರ್ಭದಲ್ಲಿ ತಾವು ಹೇಳಿದಂತೆಲ್ಲ ಕ್ಲೇಶಗಳನ್ನು ನಾವು ಫಾಲೋ ಮಾಡಿ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾದ ಅವರ ಉಪಸ್ಥಿತಿ ನಮಗೆಲ್ಲ ಒಂದು
ಎಲ್ಲ ಮಾನ್ಯ ತೀರ್ಪುಗಾರರೇ, ವೇದಿಕೆಯ ಮುಂಭಾಗದಲ್ಲಿ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಕರ್ಕೊಂಡು ಬಂದಂಥ ಎಲ್ಲ ಶಿಕ್ಷಕ ವರ್ಗದವರಿಗೆ ವಂದಿಸುತ್ತಾ, ನಾವು ಕೂಡ ಇವತ್ತು ಒಂದು ಅನಿವಾರ್ಯ ಅಂತ ಹೇಳಿದ್ರೆ, ಸರ್ ಹೇಳಿದ ಹಾಗೆ ನಿನ್ನೆ ತಾನೇ ನಮಗೆ ಸಂಜೆ ಗೊತ್ತಾದದ್ದು ತೀರ್ಪುಗಾರಾಗಿ ಬರಬೇಕಂತೇಳಿ. ಹಾಗೆ ನಮ್ಮ ಇಲಾಖೆ ಅಧಿಕಾರಿಗಳ ಕರೆಗೆ ಹೋಗ್ಬಿಟ್ಟು ನಾವು ಬಂದಿದ್ದೇವೆ. ಬಹಳ ಮುಖ್ಯ, ಯಾಕಂದ್ರೆ ಒಂದು ಮಕ್ಕಳ ಪ್ರತಿಭೆಯು ವ್ಯಕ್ತಪಡಿಸಲಿಕ್ಕೆ ನಮಗೆ ವೇದಿಕೆ ಬಹಳ ಮುಖ್ಯ. ಆ ಒಂದು ವೇದಿಕೆಯಲ್ಲಿ ಬಂದಂತ ನಮ್ಮ ಎಲ್ಲ ತಾಲೂಕುಗಳ ವಿದ್ಯಾರ್ಥಿಗಳು ಬಂದಿದ್ದೀರಾ, ಅವರಿಗೆ ಸಹಕಾರ ಕೊಟ್ಟಂತ ಶಿಕ್ಷಕರು ಬಂದಿದ್ದೀರಾ, ಮಕ್ಕಳು ಬಂದಂತ ಎಲ್ಲ.
ಚಿತ್ರಕಲೆ ಮತ್ತು 100 ಮೀಟರ್ ಓಟ. 100 ಮೀಟರ್ ಓಟ ಬಾಲಕಿಯರಿಗೆ ಬೇರೆ, ಬಾಲಕರಿಗೆ ಬೇರೆ. ಭಾಷಣ ಸ್ಪರ್ಧೆ ಇದೇ ವೇದಿಕೆಯಲ್ಲಿ ನಡೀತದೆ. ಚಿತ್ರಕಲೆ ವೇದಿಕೆಯ
ಯುವ ನಿಧಿ ಯೋಜನೆ. ಮೊದಲನೇದು ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆ ಎಂದರೆ ಏನು? ಅನ್ನಭಾಗ್ಯ ಯೋಜನೆ ಎಂದರೆ ಪ್ರತಿ ಬಡ ಕುಟುಂಬಗಳಲ್ಲಿ ತಿಂಗಳಿಗೆ 10 ಕೆಜಿ ಅಕ್ಕಿಯಂತೆ ಎಲ್ಲ ಬಡವರಿಗೂ, ಪ್ರತಿ ಮನೆಯ ಪ್ರತಿ ವ್ಯಕ್ತಿಗೂ ಕೂಡ 10 ಕೆಜಿ ಅಕ್ಕಿಯಂತೆ ನೀಡಲಾಗುತ್ತಿದೆ. ಇದರಿಂದ ಬಡ ಕುಟುಂಬಗಳ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಎಂದರೇನು? ಗೃಹಲಕ್ಷ್ಮಿ ಯೋಜನೆ ಎಂದರೆ ಪ್ರತಿ ಮನೆಯ ಒಡತಿಗೆ ತಿಂಗಳಿಗೆ 2000 ರೂಪಾಯಿಯಂತೆ ಬರುತ್ತಿದೆ ಸರ್ಕಾರದ ಕಡೆಯಿಂದ. ದೂರ ಮಾಡುತ್ತಾರೆ. ತಮ್ಮ ಕಷ್ಟಗಳಿಗೆ ಅದು ನೆರವಾಗಿದೆ. ಇಷ್ಟೆಲ್ಲ ಸಹಾಯ ಮಾಡಿ ಅವರಿಗೆ, ಸರ್ಕಾರಕ್ಕೆ ತುಂಬ ಸಹಾಯ, ಅವರಿಗೆ ತುಂಬ ಸಹಾಯ.
ಕೇಳು ಮಾದೇವ, ಮನ್ಸನ ಜೀವ, ನೀ ನುಡಿಸಿ ಹಾಡಾಕ ಡಮರು ಆಡ್ಯಾವ. ಯಾಕ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ.
ಕಡೆ ಕೊಲೆ ಆಗ್ತಿರ್ತದೆ, ಇನ್ನೊಂದು ಕಡೆ ಬೆಂಕಿ ಬಿದ್ದಿರ್ತದೆ. ಫಸ್ಟ್ ಹೋಗಿ ಅವ ಯಾವ್ದ್ರಲ್ಲಿ ನಿಲ್ಲಿಸ್ತಾನೆ? ನೆಕ್ಸ್ಟ್, ಒಬ್ಬನಿಗೆ ಮನೆಗೆ ಹೋಗ್ಬೇಕಾದ್ರೆ ಮೂರು ಬಾಗಿಲು ಸಿಗ್ತದೆ. ಒಂದ್ರಲ್ಲಿ ಫುಲ್ ಸುಂಟರ ಗಾಳಿ, ಬಿರುಗಾಳಿ ಎಲ್ಲ ಒಟ್ಟಿಗೆ ಇರ್ತದೆ. ಇನ್ನೊಂದ್ರಲ್ಲಿ ಫುಲ್ ಬೆಂಕಿ ಬಿದ್ದಿರ್ತದೆ. ಇನ್ನೊಂದ್ರಲ್ಲಿ 3 ತಿಂಗಳಿಂದ ಹಸಿದಿರುವ ಸಿಂಹ ಇರ್ತದೆ. ಅವ ಯಾವುದ್ರಿಂದ ಹೋಗ್ತಾನೆ? ಯಾಕೆ? ಕರೆಕ್ಟ್. ಮೂರು ಜನ ಹೋಗ್ತಾರೆ, ಎರಡೇ ಟಿಕೆಟ್ ಮಾಡ್ತಾರೆ. ಅಂದ್ರೆ ಒಂದು ಇಬ್ರು ಮಗ, ಇಬ್ರು ಮಗ, ಇಬ್ರು ಅಪ್ಪ ಹೋಗ್ತಾರೆ. ನಾಲ್ಕು, ಇಬ್ರು ಮಗ, ಇಬ್ರು ಅಪ್ಪ. ಆದ್ರೆ ಮೂರೇ ಟಿಕೆಟ್ ಮಾಡುದು ಯಾಕೆ? ಇಬ್ರು ಮಗ, ಇಬ್ರು ಅಪ್ಪ. Thank you.
ಹೇಳಲಿಕ್ಕಿದ್ದಾರೆ ನಮ್ಮ ಜಿಲ್ಲಾ ಉಪನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಉಸ್ಮಾನ್ ಸರ್ ಅವರು.
ಆಸೀನರಾಗಿರುವ ಎಲ್ಲ ಗೌರವಾನ್ವಿತ ಗಣ್ಯರೇ ಹಾಗೂ ಸಭಾಸದರೇ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು ಅಂಗವಾಗಿದೆ ರಾಜ್ಯ ಬಾಲಭವನ ಸೊಸೈಟಿ. ರಾಜ್ಯ ಬಾಲಭವನ ಸೊಸೈಟಿಯು ಪ್ರತಿ ವರ್ಷ ನಾವು ಪ್ರಭಾಶ್ರೀ ಶಿಬಿರ ಅಂತೇಳಿ ತಾಲೂಕು ಮಟ್ಟದಲ್ಲಿ ಓಟಗಳು ನಡೆಸಿ, ಜಿಲ್ಲಾ ಮಟ್ಟದಲ್ಲಿ ನಡೆಸಿ, ಆಮೇಲೆ ರಾಜ್ಯ ಮಟ್ಟದಲ್ಲಿ ನಾವು ಮಕ್ಕಳ ದಿನಾಚರಣೆ ಅಂತ ಕಾರ್ಯಕ್ರಮ ಹಮ್ಮಿಕೊಳ್ತಾ ಬಂದಿದ್ವಿ. ಈ ವರ್ಷ ಕೂಡ ನಡೆಸಿದ್ವಿ. ಆದರೆ ಈ ವರ್ಷ ವಿನೂತನವಾಗಿ ಮಕ್ಕಳಿಗಾಗಿ ಒಂದು ವೈವಿಧ್ಯಮಯ ಕಾರ್ಯಕ್ರಮ ಹಮ್ಮಿಕೊಳ್ಬೇಕನ್ನೋ ದೃಷ್ಟಿಯಿಂದ ಪ್ರತಿಯೊಂದು ತಾಲೂಕಿನ ಮಕ್ಕಳಿಗೆ ಕೂಡ ಸಹಾಯಕ ಆಗಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ತಾಲೂಕು ಬಾಲಭವನ ಸಮಿತಿಯನ್ನು ಇತ್ತೀಚೆಗಷ್ಟೇ ರಚಿಸಲಾಗಿದೆ. ಅದರಲ್ಲಿ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯವರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ನಮ್ಮ ಶಿಕ್ಷಣ ಯೋಜನಾಧಿಕಾರಿಗಳು ಇವರೆಲ್ಲರೂ ಕೂಡಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಬೇಕನ್ನೋ ದೃಷ್ಟಿಯಿಂದ ಸಾಕಷ್ಟು ಕಾರ್ಯಕ್ರಮವನ್ನು ಪ್ರತಿ ತಿಂಗಳು ಹಮ್ಮಿಕೊಳ್ತಾ ಇದ್ದಾರೆ.
ಮಾನ್ಯ ಶಿಕ್ಷಕರೇ ಹಾಗೂ ಅಧ್ಯಕ್ಷರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾನು ಕರ್ನಾಟಕ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಬಡವರ ಬದುಕಿನಲ್ಲಿ ಆಗುತ್ತಿರುವ ಸಕಾರಾತ್ಮಕ ಬದಲಾವಣೆಗಳು ಎಂಬ ವಿಷಯದ ಬಗ್ಗೆ ನನ್ನ ಅನಿಸಿಕೆಯನ್ನು ಹೇಳಲು ಬಯಸುತ್ತೇನೆ. 5 ಗ್ಯಾರಂಟಿ ಯೋಜನೆಗಳ ಮೂಲಕ ಸಾರ್ವತ್ರಿಕ ಮೂಲ ಆದಾಯದ ಪರಿಕಲ್ಪನೆಯನ್ನು ಪರಿಚಯಿಸುತ್ತಿರುವ ಮೊದಲ ರಾಜ್ಯ ಕರ್ನಾಟಕ. ಜನರು ಬೆಲೆ ಏರಿಕೆ, ಇಂಧನ ಬೆಲೆ ಏರಿಕೆ, ನಿರುದ್ಯೋಗ ಇಂತಹ ಮೊದಲಾದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಅವರ ಬದುಕನ್ನು ಸುಧಾರಿಸುವ ಉದ್ದೇಶದಿಂದ ಹಾಗೂ ಮಹಿಳೆಯರ ಯುವ ಸಮುದಾಯದ ಸಬಲೀಕರಣಕ್ಕಾಗಿ ಈ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ದೇಶದಲ್ಲಿಯೇ ಮಹತ್ವಾಕಾಂಕ್ಷೆ.
ತುಂಬಿಕೊಳ್ಬೇಕಂತ ಅಕ್ಷತಾ ಆದರ್ಶ ಮೇಡಮ್ ಅವರು ತುಂಬಿಕೊಳ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಗೌರವ
ಸರ್ಕಾರಿ ಇಂಗ್ಲಿಷ್ ಹಿರಿಯ ಪ್ರಾಥಮಿಕ ಶಾಲೆ, ತೆಂಬೆಟ್ಟು, ಮೂಡಬಿದ್ರೆ, ಪುತ್ತೂರು.
ದಯವಿಟ್ಟು ವಿದ್ಯಾರ್ಥಿನಿ ವೇದಿಕೆಯನ್ನು ನೀಡಲಿಕ್ಕಿದ್ದಾರೆ. ನಮ್ಮ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಡಾಕ್ಟರ್ ಅಕ್ಷತಾ ಆದರ್ಶ ಮೇಡಮ್ ಅವರು, ಅದೇ ರೀತಿ ಜಿಲ್ಲಾ ಉಪನಿರ್ದೇಶಕರು ಮತ್ತು ವೇದಿಕೆಯ ಮೇಲೆ ಇರುವಂತಹ ಎಲ್ಲ ನಮ್ಮ ತೀರ್ಪುಗಾರರು, ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಕುಮಾರಿ ಸಾನಿಯಾ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಂತಹ ಅಕ್ಷತಾ ಆದರ್ಶ ಮೇಡಮ್ ಅವರು ಎಲ್ಲರೂ ಕೂಡ ಚಪ್ಪಾಳೆಯನ್ನು ನೀಡಿ ಅವರ ಆ ಮಗುವನ್ನು ಪ್ರೋತ್ಸಾಹಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಮಕ್ಕಳ ಕಲ್ಯಾಣ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರು ಶ್ರೀ ವಿ ಉಪಸ್ಥಿತರಿದ್ದಾರೆ. ಜಿಲ್ಲಾ ಉಪನಿರ್ದೇಶಕರು ಹಾಗೂ ವೇದಿಕೆಯ ಈ ಮಗುವಿಗೆ ಕೂಡ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾನ್ಯ ಉಪನಿರ್ದೇಶಕರಿಗೆ ಎಲ್ಲರ ಸ್ಮರಣಿಕೆಯನ್ನು ಮಾನ್ಯ ಉಪನಿರ್ದೇಶಕರು ಹಾಗೂ ದೈಹಿಕ ಶಿಕ್ಷಕರು ಪಡೆದುಕೊಳ್ಬೇಕಂತ ಕೇಳಿಕೊಳ್ತೇನೆ. ದಯವಿಟ್ಟು ಎಲ್ಲ ಮಕ್ಕಳು ಜೋರಾದ ಒಂದು ಚಪ್ಪಾಳೆಯನ್ನು ನೀಡಿ ಮಗುವನ್ನು ವಿದ್ಯಾರ್ಥಿನಿಯನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಸ್ಮರಣಿಕೆಯನ್ನು ನೀಡಲಿಕ್ಕಿದ್ದಾರೆ ನಮ್ಮ ಅಧ್ಯಕ್ಷರು ಮತ್ತು ಗೌರವಾನ್ವಿತರು ಜಿಲ್ಲಾ ಉಪಾಧ್ಯಕ್ಷರು. ಎಲ್ಲ ವಿದ್ಯಾರ್ಥಿನಿಯರು ಜೋರಾದ.
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಕೆಳಗಡೆ ಆಸೀನರಾಗಿರುವ ಎಲ್ಲ ಮಹನೀಯರೇ ಹಾಗೂ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಮೊದಲನೇದಾಗಿ ನಾನು ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾದವರಿಗೆ ಇವತ್ತು ಅಭಿನಂದನೆಗಳನ್ನು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಒಂದು ಗೇರು ಬೀಜ ಅದು ಮೊಳಕೆ ಒಡೆದು ಅದು ಬೆಳೆದು ಹೆಮ್ಮರ ಆಗ್ಬೇಕು ಅಂತ ಹೇಳಿ ಆದ್ರೆ ಮೊದಲಾಗಿ ಅದಕ್ಕೆ ಬೇಕಾದಂತ ಪೋಷಣೆಯನ್ನ ಕೊಡ್ಬೇಕು ಅಂತ ಹೇಳಿದ್ರೆ, ಅದಕ್ಕೆ ಗಾಳಿ, ನೀರು, ಮಣ್ಣು, ಗೊಬ್ಬರ ಇತ್ಯಾದಿಗಳನ್ನು ಕೊಟ್ರೆ ಮಾತ್ರ ಅದು ಮೊಳಕೆ ಇದ್ದದ್ದು ಬೆಳೆದು ಹೆಮ್ಮರವಾಗಿ ಬೆಳೆಯುತ್ತದೆ. ಅದೇ ರೀತಿಯಾಗಿ ಒಂದು ಮಗುವಿನಲ್ಲಿ ಈ ಒಂದು ಪ್ರತಿಭೆ ಅಥವಾ ಕಲೆ ಅಂತ ಹೇಳುವಂತಹ ಒಂದು ಮೊಳಕೆ ಅದು ಬೆಳೆದು ಹೆಮ್ಮರವಾಗಬೇಕು ಅಂತ ಹೇಳಿ ಆದ್ರೆ, ಆಗ ಆ ಮಗುವಿಗೆ ಬೆಳೀಲಿಕ್ಕೆ ಅವಶ್ಯಕತೆ ಇರುವಂತಹ ಒಂದು ವೇದಿಕೆಯನ್ನು ಕಲ್ಪಿಸಬೇಕಾಗ್ತದೆ, ಆ ಮಗುವಿನ ಪ್ರತಿಭೆಯನ್ನು ಗುರುತಿಸಬೇಕಾಗ್ತದೆ, ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕಾಗ್ತದೆ, ಪ್ರೋತ್ಸಾಹವನ್ನ ಮಾಡಿಕೊಡ್ಬೇಕಾಗ್ತದೆ. ಆಗ ಮಾತ್ರ ಆ ಪ್ರತಿಭೆ ಅಂತ ಹೇಳುವಂಥದ್ದು ಬೆಳೆದು ಹೆಮ್ಮರವಾಗಿ, ಆ ಕಲೆ ಅಂತ ಹೇಳುವಂಥದ್ದು ಬೆಳೆದು ಹೆಮ್ಮರವಾಗಿ ನಾಳೆ ಒಂದು ವಿಶೇಷವಾದ ರಾಷ್ಟ್ರ ಮಟ್ಟದಲ್ಲಿಯೇ ಸಾಧನೆಯನ್ನ ಮಾಡಲಿಕ್ಕೆ ಕೂಡ ಅದು ಕಾರಣ ಆಗಬಹುದು. ಒಮ್ಮೆ ಒಂದು ಕಲೆ ಅಥವಾ ಪ್ರತಿಭೆ ಅನ್ನುವಂಥದ್ದು ಬೆಳೆದು ಹೆಮ್ಮರ.